ಮುಂಗಾರು ಮಳೆ ಅಬ್ಬರಕ್ಕೆ ಬತ್ತಿ ಹೋಗ್ತಿದ್ದ ಜಲಾಶಯಗಳಿಗೂ ಜೀವಕಳೆ ಬಂದಿದೆ. ಡ್ಯಾಂಗಳು ಭರ್ತಿಯಾಗಿದ್ದು ನದಿ ಪಾತ್ರದಲ್ಲಿ ಆತಂಕ ಎದುರಾಗಿದೆ. ಮತ್ತೊಂದು ಕಡೆ ಜಲಾಶಯಗಳು ತುಂಬಿದ್ರೂ ರೈತರ ಜಮೀನಿಗೆ ಹನಿ ನೀರಿಲ್ಲದಂತಾಗಿದೆ.
ಕೃಷ್ಣೆಯ ಭೋರ್ಗರೆತಕ್ಕೆ ತುಂಬುತ್ತಿದೆ ಜಲಾಶಯಗಳ ಒಡಲು. ಕಾವೇರಿಯ ಆರ್ಭಟಕ್ಕೆ ಕನ್ನಂಬಾಡಿ ಕಟ್ಟೆಗೂ ಭರ್ತಿ ಭಾಗ್ಯ. ಡ್ಯಾಂಗಳು ಮಾತ್ರವಲ್ಲ, ಮುಂಗಾರಿನ ಮೊರೆತಕ್ಕೆ ಜಲಪಾತಗಳು ಕೂಡ ಧುಮ್ಮಿಕ್ಕುತ್ತಿವೆ. ಮುಂಗಾರು ಅಬ್ಬರಕ್ಕೆ ತುಂಬಿ ತುಳುಕ್ತಿವೆ ಜಲಾಶಯಗಳು. ಆಲಮಟ್ಟಿ ಡ್ಯಾಂ ಭರ್ತಿ, ನದಿ ಪಾತ್ರದ ಜನರಲ್ಲಿ ಭೀತಿ. ರಾಜ್ಯದಲ್ಲಿ ಮುಂಗಾರು ಮಳೆ ಅಬ್ಬರಕ್ಕೆ ನದಿಗಳು ತುಂಬಿ ತುಳುಕ್ತಿವೆ, ಡ್ಯಾಂಗಳು ಭರ್ತಿಯಾಗಿವೆ. ನೆರೆಯ ಮಹಾರಾಷ್ಟ್ರ ಮತ್ತು ಕೃಷ್ಣಾ ನದಿ ಅಚ್ಚುಕಟ್ಟು ಪ್ರದೇಶ ಹಾಗೂ ಇತರೆಡೆ ಭಾರೀ ಮಳೆಯಾಗುತ್ತಿದೆ. ಮಳೆಯಿಂದಾಗಿ ಕೃಷ್ಣಾ ನದಿಯಲ್ಲಿ ನೀರಿನ ಪ್ರಮಾಣ ಏರಿಕೆಯಾಗಿದ್ದು ಕಲ್ಲೋಳಿ ಬ್ಯಾರೇಜ್ ಭರ್ತಿಯಾಗಿದೆ. ವಿಜಯಪುರದ ಆಲಮಟ್ಟಿ ಡ್ಯಾಂಗೆ ಒಳಹರಿವು ಹೆಚ್ಚಳವಾಗಿದ್ದರೆ ಕೃಷ್ಣೆಯ ಉಪನದಿ ಘಟಪ್ರಭಾದ ಲೋಳಸೂರು ಬ್ಯಾರೇಜ್ ಭರ್ತಿಯಾಗಿದೆ. ಕಳೆದ 24 ಗಂಟೆಗಳಲ್ಲಿ 80,000 ಕ್ಯೂಸೆಕ್ ಒಳಹರಿವು ದಾಖಲಾಗಿದೆ. ಇನ್ನು ಡ್ಯಾಂನಿಂದ ನದಿ ಪಾತ್ರದ ಮೂಲಕ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಬಳಿಯ ಬಸವಸಾಗರ ಜಲಾಶಯಕ್ಕೆ 58,000 ಕ್ಯೂಸೆಕ್ ನೀರು ಬಿಡುಗಡೆ ಮಾಡಲಾಗಿದೆ. ನದಿ ಪಾತ್ರದ ಜನ ಜಾನುವಾರುಗಳು ನದಿಯಲ್ಲಿ ಇಳಿಯಬಾರದು ಅಂತ ಜಿಲ್ಲಾಡಳಿತ ಹಾಗೂ ಕೆಬಿಜೆಎನ್ಎಲ್ ಅಧಿಕಾರಿಗಳು ಮನವಿ ಮಾಡಿದ್ದಾರೆ. ಕೇರಳದ ವಯನಾಡಿನಲ್ಲಿ ಭಾರೀ ಮಳೆ ಮುಂದುವರೆದಿದೆ. ಮೈಸೂರು ಜಿಲ್ಲೆಯ ಕಬಿನಿ ಜಲಾಶಯದ ಒಳಹರಿವಿನ ಪ್ರಮಾಣದಲ್ಲಿ ಮತ್ತಷ್ಟು ಏರಿಕೆಯಾಗಿದೆ. ಎಚ್ಡಿಕೋಟೆ ತಾಲೂಕಿನ ಬೀಚನಹಳ್ಳಿ ಗ್ರಾಮದ ಜಲಾಶಯದ ಗರಿಷ್ಠ ನೀರಿನ ಮಟ್ಟ 84 ಅಡಿ ಇದೆ. ಈಗಾಗಲೇ 80 ಅಡಿಯಷ್ಟು ಭರ್ತಿಯಾಗಿದೆ. ಇನ್ನು ಕಾವೇರಿ ಜಲಾನಯನ ಪ್ರದೇಶದಲ್ಲಿ ಮಳೆ ಹೆಚ್ಚಾಗಿದ್ದರಿಂದ ಕೆಆರ್ಎಸ್ ಜಲಾಶಯದಲ್ಲಿ ನೀರಿನ ಮಟ್ಟವೂ ಹೆಚ್ಚಾಗಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವ ಕೆಆರ್ಎಸ್ ಜಲಾಶಯ ಭರ್ತಿಯಾಗಲು 9 ಅಡಿ ಅಷ್ಟೇ ಬಾಕಿ ಇದೆ. ಡ್ಯಾಂ ಭರ್ತಿಯಾದರೂ ಬೆಳೆಗಳಿಗಿಲ್ಲ ನೀರು, ರೈತರ ಆಕ್ರೋಶ. ಇನ್ನು ಹೊಸಪೇಟೆ ಭಾಗದ ಜನರ ಪರಿಸ್ಥಿತಿ ಹೇಗಾಗಿದೆ ಅಂದ್ರೆ ಸಮುದ್ರದಲ್ಲಿದ್ರೂ ಕುಡಿಯೋ ನೀರಿಗೆ ಬರ ಎನ್ನುವಂತಾಗಿದೆ. ಯಾಕಂದ್ರೆ ತುಂಗಭದ್ರಾ ಡ್ಯಾಂನ ಒಳಹರಿವು ಹೆಚ್ಚಳವಾಗಿದ್ರೂ ರೈತರಿಗೆ ಮಾತ್ರ ನೀರು ಸಿಗ್ತಿಲ್ಲ. ಈಗಾಗಲೇ ಜಮೀನುಗಳಲ್ಲಿ ರೈತರು ಬಿತ್ತನೆ ಮಾಡಿದ್ದಾರೆ. ಆದರೆ ಕ್ರಸ್ಟ್ ಗೇಟ್ ರಿಪೇರಿ ನೆಪವೊಡ್ಡಿ ಕಾಲುವೆಗಳಿಗೆ ನೀರು ಬಿಡ್ತಿಲ್ಲ ಅಂತ ಕಿಡಿಕಾರಿದರು. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಮಳೆಯಿಂದಾಗಿ ಘಟಪ್ರಭಾ ನದಿ ಅಬ್ಬರಕ್ಕೆ ಬೆಳಗಾವಿ ಜಿಲ್ಲೆಯ ಗೋಕಾಕ ಪಟ್ಟಣದ ಗೋಕಾಕ್ ಫಾಲ್ಸ್ ಮೈದುಂಬಿಕೊಂಡಿದೆ. ಕರ್ನಾಟಕದ ನಯಾಗಾರ ಎಂದೇ ಖ್ಯಾತಿ ಪಡೆದಿರುವ ಗೋಕಾಕ್ ಫಾಲ್ಸ್ಗೆ ಜೀವಕಳೆ ಬಂದಿದೆ. ಕಲ್ಲು ಬಂಡೆಗಳ ಮಧ್ಯೆ ಗೋಕಾಕ್ ಫಾಲ್ಸ್ನಲ್ಲಿ ಜಲವೈಭವ ಸೃಷ್ಟಿಯಾಗಿದ್ದು ನೋಡುಗರ ಕಣ್ಮನ ಸೆಳೆಯುತ್ತಿದೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ಮಳೆರಾಯನ ಅಬ್ಬರಕ್ಕೆ ಸಿಂಧುದುರ್ಗ ಜಿಲ್ಲೆಯಲ್ಲಿರುವ ಅಂಬೋಲಿ ಫಾಲ್ಸ್ ಮೈದುಂಬಿ ಹರಿಯುತ್ತಿದೆ. ಜಲವೈಭವ ನೋಡಲು ಪ್ರವಾಸಿಗರ ದಂಡೇ ಧಾವಿಸುತ್ತಿದೆ. Bureau report, TV9.